ದಯೆಯೇ ಧರ್ಮದ ಮೂಲವಾಗಬೇಕು ಅನ್ನುವಂತಹ ಅಪೇಕ್ಷೆಯನ್ನು ಹೊಂದಿ ಅಹಿಂಸೆಯನ್ನ ಎಲ್ಲರ ಮನದಲ್ಲಿ ಪ್ರತಿಷ್ಠಾಪಿಸಿ ದಯೆಯೊಂದನ್ನ ಬಿತ್ತಿದ ಬುದ್ಧ ಮಹಾಗುರು ಮಹಾತತ್ವವೊಂದನ್ನು ಬಿತ್ತರಿಸಿ ಹೋದ. ಅಂತಹ ಬುದ್ಧನನ್ನ ಈ ನಾಡಿನಿಂದ ಹೊರಗೆ ಹಾಕಿದಂತಹ ಧೂರ್ತರು ನಾವೆಲ್ಲ. ಆ ಕನಸುಗಳನ್ನ, ಸಮಾನತೆಯ ಆ ಕನಸನ್ನ, ಎಲ್ಲರಲ್ಲಿ ದಯೆಯನ್ನ ಮತ್ತೊಮ್ಮೆ ಬಿತ್ತುವ ಕಾರಣಕ್ಕಾಗಿ, ಬಿತ್ತುವ ಸಲುವಾಗಿ ಆ ದಯೆಯೊಂದೇ ಸಮಾನತೆಯನ್ನು ತರಬಲ್ಲದು. ಆ ದಯೆಯೊಂದೇ ಎಲ್ಲರನ್ನೂ ಪರಮ ಪ್ರಸನ್ನತೆ ಎಂಬ ಮಹಾಪ್ರಸಾದ ತತ್ವದಲ್ಲಿ ಇಂದ್ರಿಸಬಲ್ಲದು ಅನ್ನುವಂತಹ ದಟ್ಟವಾದ ಆ ಭಾವದಿಂದೊಡಗೂಡಿ ಮತ್ತೆ ಹನ್ನೆರಡನೆಯ ಶತಮಾನದಲ್ಲಿ ಕಲ್ಯಾಣದ ಶರಣರು ಉದಯಿಸ್ತಾರೆ. ಧರ್ಮಗುರು ಬಸವ ತಂದೆಯ ನೇತೃತ್ವದಲ್ಲಿ ಏಳುನೂರ ಎಪ್ಪತ್ತು ಅಮರಗಣಗಳು ಸಮಸಮವಾಗಿ ಬದುಕಿರುವಂತಹ ಇತಿಹಾಸ ನಮ್ಮೆದುರಿಗಿದೆ. ಇಂದೂ ಕೂಡ ನಮಗೆ ಅದು ಸಾಧ್ಯವಾಗ್ತಾ ಇಲ್ಲ. ಕಾರಣ ಇಷ್ಟೇ, ನಾವು ಕೂಡ ವೈದಿಕ ವ್ಯವಸ್ಥೆಯಂತೆ ಬಸವಣ್ಣನವರನ್ನ, ಆ ಕಾಲದ ಎಲ್ಲ ಶರಣರನ್ನ ಬೋಧಿಸುವವರಾಗಿದ್ದೇವೆ, ಬದುಕುವವರಾಗಿಲ್ಲ ಅನ್ನುವಂತಹ ಸತ್ಯವನ್ನು ಅರ್ಥ ಮಾಡಿಕೊಳ್ಳಬೇಕಾಗಿದೆ. ಅರ್ಥ ಮಾಡಿಕೊಳ್ಳಲಿ ಎಂದು ನಾವೆಲ್ಲ ಬದುಕುತ್ತಿರುವಂತಹ ಈ ಅನರ್ಥತೆಗೆ, ನಾವು ಬದುಕುತ್ತಿರುವಂತಹ ಈ ಅಪಮೌಲ್ಯವನ್ನ ಇಡಿಯಾಗಿ ಇದನ್ನು ಸಂಪೂರ್ಣವಾಗಿ ನಾಶ ಮಾಡಿ ಈ ನಾಡಿನಲ್ಲಿ ಮತ್ತೊಮ್ಮೆ ಆ ಸಮಾನತೆಯನ್ನ ತರಬೇಕು ಅನ್ನುವಂತಹ ಹಿನ್ನೆಲೆಯಲ್ಲಿಯೇ ಅಪ್ಪಣ್ಣನವರ ಆಚರಣೆ. ಇದನ್ನ, ಈ ಉದ್ದೇಶವನ್ನ ನಾವು ಮರೆಯದೆ ಒಂದೊಮ್ಮೆ ಮರೆತರೆ ಅಪ್ಪಣ್ಣನವರ ನೆನಹಿನ ಈ ಕಾರ್ಯಕ್ರಮಕ್ಕೆ ಯಾವುದೇ ಅರ್ಥ ಇರುವುದಿಲ್ಲ. ನೆನಪು ಮಾಡಿಕೊಳ್ಳ್ರಿ, ಆ ಕಾಲದಲ್ಲಿ ಏಳುನೂರ ಎಪ್ಪತ್ತು ಅಮರಗಣಗಳಂತ ಕರೆಸಿಕೊಳ್ತಾರೆ. ನೂರ ಎಪ್ಪತ್ತೊಂಬತ್ತು ಕಾಯಕಗಳ, ನೀವು ಎಣಿಸಿದ್ರೆ ಬಹಳ ಆದ್ರೆ ಹದಿನೈದು, ಇಪ್ಪತ್ತು, ಮೂವತ್ತು ಎಣಿಸಬಹುದು. ಬಹಳ ಆದ್ರೆ ಸಮಾಜ ಕಲ್ಯಾಣ ಸಚಿವರ ಕಡೆ ಆ ಪಟ್ಟಿ ಇರಬಹುದು. ನೂರ ಎಪ್ಪತ್ತೊಂಬತ್ತು ಕಾಯಕಗಳ ಎಲ್ಲ ಶರಣರು ಭೇದವಿಲ್ಲದೆ ಸಮಸಮವಾಗಿ ಬದುಕಿದ್ರಲ್ಲ ಆ ಕಾಲದಲ್ಲಿ. ಒಮ್ಮೆ ವಿಚಾರ ಮಾಡ್ತಾ ಹೋಗ್ರಿ, ಎಂತಹ ಸಮಾನತೆ ಅವರ ಅಂತರಂಗದ ಆಳಕ್ಕೆ ಇಳಿದಿತ್ತು. ಇನ್ನೂ ಕೂಡ ನಮಗದು ಸಾಧ್ಯವಾಗ್ತಾ ಇಲ್ಲ. ಬಸವಣ್ಣನವರಿಗೆ.
ಆಪ್ತ ಸಹಾಯಕರು ಅಂತ ನಾವು ಕರೀತೀವಿ. ಇಲ್ಲಿ ಕುಂತಿರುವಂತಹ ಎಲ್ಲರನ್ನೂ ಒಂದು ಪ್ರಶ್ನೆ ಕೇಳ್ತೇನೆ ನಾನು. ಹಾಗಾದರೆ ಬಸವಣ್ಣ ದೊಡ್ಡವನೇ, ಅಪ್ಪಣ್ಣ ಸಣ್ಣವನೇ? ಬಸವಣ್ಣ ಬಹಳ ದೊಡ್ಡವನೇ, ನಮ್ಮ ಸತ್ಯಕ್ಕ ತಾಯಿ ಸಣ್ಣವಳೆ? ಈ ಪ್ರಶ್ನೆಗೆ ಯಾರಲ್ಲಾದರೂ ಕೂಡ ಉತ್ತರ ಇದೆಯೇ ಅನ್ನುವುದನ್ನ ನಾನು ತಿಳಿಯ ಬಯಸ್ತೇನೆ. ಹೋದಲೆಲ್ಲ ಇದೇ ಪ್ರಶ್ನೆಯನ್ನು ನಾನು ಕೇಳುತ್ತಿರುವುದು. ಬಸವಣ್ಣ ದೊಡ್ಡವರೇ, ಪ್ರಭು ದೊಡ್ಡವರೇ, ನಮ್ಮ ಸತ್ಯಕ್ಕ ತಾಯಿ ಸಮಗಾರ ಹರಳಯ್ಯ ತಂದೆ, ಮಾದಾರ ಚೆನ್ನಯ್ಯ ತಂದೆ, ಮಾದಾರ ಧೂಳಯ್ಯ ತಂದೆ, ಕಿನ್ನರಿ ಬ್ರಹ್ಮಯ್ಯ ತಂದೆ, ಹಡಪದ ಅಪ್ಪಣ್ಣ ತಂದೆ, ಜೇಡರ ದಾಸಿಮಯ್ಯಗಳು ಇವರು ಸಣ್ಣವರೇ? ಯಾರಾದರೂ ನಿಮ್ಮಲ್ಲಿ ಈ ಪ್ರಶ್ನೆಗೆ ಉತ್ತರವಿದೆಯೇ? ವೇದಿಕೆ ಮೇಲಿರುವಂಥವರನ್ನು ಹಿಡಿದುಕೊಂಡು ವೇದಿಕೆಯ ಎದುರಿಗೆ ಇರುವಂಥವರು ಈ ಪ್ರಶ್ನೆಗೆ ಅವರವರ ಹೆಸರುಗಳನ್ನು ಹಿಡಿದುಕೊಂಡು ಸಂಘಟನೆಯನ್ನು ಮಾಡುತ್ತಾ ನಾವು ಸಾಗಿದ್ದೀವಿ ಅಲ್ಲ, ಈ ಕುರಿತು ನಾವು ಆಲೋಚನೆಗಳನ್ನು ಮಾಡಿದ್ದೇವೆ ಅಥವಾ ಇದಕ್ಕೆ ನಿಮ್ಮಲ್ಲಿ ಏನಾದರೂ ಉತ್ತರವಿದೆಯೇ? ಯಾವುದೇ ಸಭೆಯಲ್ಲಿ ಶರಣ ಬಂಧುಗಳಿಗೆ ನನಗೆ ಉತ್ತರ ಸಿಕ್ಕಿಲ್ಲ. ಸತ್ಯ ಏನು ಅಂದ್ರೆ, ಆ ಎಲ್ಲ ಶರಣರು, ಎಲ್ಲ ಕಾಯಕಗಳ ಶರಣರು ಸಮಸಮವಾಗಿ ಬದುಕಿದ್ರು ಅನ್ನುವಂಥದ್ದು ಸತ್ಯ. ಇದು ಧರ್ಮಗುರು ಬಸವಣ್ಣನವರ ವಿಶೇಷತೆ. ಇದು ಎಲ್ಲರನ್ನ ತನ್ನಂತೆಯೇ ಮಾಡಿಕೊಂಡ. ಅದಕ್ಕೆ ಅಪ್ಪಣ್ಣನವರು ಹೇಳುವಂತಹ ಮಾತು, ಒಡಲ ಕಳವಳಕ್ಕೆ ಕುದಿ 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 ಕುದಿದು ಕೆಡುವ ಈ ತನುವಿಗೆ ಈ ಪದಾರ್ಥಗಳು, ಮನುಷ್ಯರು, ಗಂಡು ಹೆಣ್ಣು, ಜಾತಿ ಕುಲ ಅನ್ನುವಂತಹ ಪದಾರ್ಥಗಳನ್ನ ಸಂಪೂರ್ಣ ಪ್ರಸಾದೀಕರಿಸಿ ಎಲ್ಲರನ್ನ ಲಿಂಗವಾಗಿ ಕಾಣುವಂತಹ ಮಹಾಪದಾರ್ಥವನ್ನ ಎಡೆ ಮಾಡಿದ ಬಸವ ತಂದೆ. ಎಲ್ಲರ ಮನಸ್ಸನ್ನ ಹೀಗೆ ಪರಿವರ್ತಿಸಿದ ಕಾರಣಕ್ಕಾಗಿ ಎಲ್ಲರೂ ಸಮಸಮವಾಗಿ ಬದುಕಿದ್ರು. ಹೀಗಾಗಿ ಅಪ್ಪಣ್ಣ ಸಣ್ಣವ, ಬಸವಣ್ಣ ದೊಡ್ಡವನ್ನುವಂತಹ ಮಾತೇ ಇಲ್ಲ. ಸ್ವಲ್ಪ ನೀವು ಶೂನ್ಯ ಸಂಪಾದನೆಯ ಕಡೆಗೆ ಒಂದಿಷ್ಟು ಗಮನ ಕೊಟ್ಟರೆ ಎಂತೆಂಥ ವಚನಗಳ್ರಿ ಅಪ್ಪಣ್ಣನವರ ವಚನಗಳು. ನನಗೆ ಬಹಳಷ್ಟು ಖುಷಿಯಾಗಿದ್ದು, ನಾನು ಕನ್ನಡ ಸಂಸ್ಕೃತಿ ಇಲಾಖೆ ಮತ್ತು ಎಲ್ಲರ ಪೂಜ್ಯರನ್ನ ಎಲ್ಲರನ್ನ ಅತ್ಯಂತ ಧನ್ಯತೆಯಿಂದ ಅವರಿಗೆ ನಾನು ಕೃತಜ್ಞತೆಗಳನ್ನು ಅರ್ಪಿಸುವುದು ಯಾವ ಕಾರಣಕ್ಕಾಗಿ ಈ ಪ್ರಸಂಗದಲ್ಲಿ ಅಂದ್ರೆ, ಈ ಕಾರ್ಯಕ್ರಮವನ್ನು ನೆಪವನ್ನಾಗಿಟ್ಟುಕೊಂಡು ಈ ಎರಡು ಎರಡು ದಿನಗಳಲ್ಲಿ ಅಪ್ಪಣ್ಣನವರ ಎರಡು ನೂರ ಐವತ್ತೊಂದು ವಚನ, ಹಾಗೆಯೇ ನಮ್ಮ ಹಡಪದ ಲಿಂಗಮ್ಮ ತಾಯಿಯ ಒಂದು ನೂರ ಹದಿನಾಲ್ಕು ವಚನಗಳನ್ನು ಓದುವಾಗ ಸತ್ಯವಾಗಿ ಹೇಳ್ತೇನೆ, ವಚನಗಳ ಬಗ್ಗೆ ಬಹಳಷ್ಟು ಮಾತನಾಡ್ಕೊಂತ ನಾವೆಲ್ಲ ಬಂದಿದ್ದೇವೆ. ಈ ಸಾರಿ ವಚನಗಳನ್ನು ಓದುವಾಗ ವಚನಗಳನ್ನು ಓದುವಾಗ ನನ್ನ ಎದೆ ಅಳುಕಿದ್ದು ನಿಜ. ಅಪ್ಪಣ್ಣನವರ ಆ ವಚನಗಳನ್ನು ಓದುತ್ತಾ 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 ಹೋದಂತೆ, ಶೂನ್ಯ ಸಂಪಾದನೆಯ ಆ ಪ್ರಸಂಗವನ್ನು ಓದುತ್ತಾ ಓದುತ್ತಾ ಹೋದಂತೆ ಎಂತಹ ಅದ್ಭುತವಾಗಿರುವಂತಹ ಸಹಾಯಕ ಆತ. ಆತ ಕೇವಲ ಆಪ್ತ ಸಹಾಯಕನಲ್ಲ, ಆತ ಆಪ್ತ ಸಲಹೆಗಾರ. ಬಸವಣ್ಣನವರಿಗೆ ಸೂಕ್ಷ್ಮದ ಭೇದಗಳು ಉಂಟಾದಾಗ ಅದನ್ನು ಪರಿಹರಿಸಿದ ಮಹಾತ್ಮ ಅಪ್ಪ ಅಪ್ಪ ಅಪ್ಪಣ್ಣ ತಂದೆ. ಆ ಪ್ರಸಂಗವನ್ನು ನೆನಪು ಮಾಡಿಕೊಳ್ಳಿ. ಎಲ್ಲ ಯೋಗವನ್ನ ಬಲ್ಲಿದ ಅಲ್ಲಮ ಬಸವಣ್ಣನವರು ಈ ಧರ್ಮವನ್ನು ಕಂಡುಕೊಂಡಾದ ಮೇಲೆ, ಈ ಮಹಾಮಾರ್ಗವನ್ನು ಕಂಡುಕೊಂಡಾದ ಮೇಲೆ ಈ ನಾಡಿನ ಎಲ್ಲ ಯೋಗ ಪುರುಷರ ಬಳಿ ಇದನ್ನು ಕೊಂಡೊಯ್ಯಬೇಕಾಗಿತ್ತು. ಆ ಕಾಲದ ಮಹಾಪ್ರಭೃತಿಗಳು ಅಲ್ಲಮನಂಥವರು ಬಸವಣ್ಣನ ಸಂಪರ್ಕಕ್ಕೆ ಬರ್ತಾರೆ, ಸಿದ್ದರಾಮನಂಥವರು ಸಂಪರ್ಕಕ್ಕೆ ಬರ್ತಾರೆ, ಪಂಡಿತಾರಾಧ್ಯರಂಥವರು ತಮ್ಮ ಎಲ್ಲ ಶಿಷ್ಯರನ್ನ ಕಳಿಸಿಕೊಡ್ತಾರೆ. ಈ ಎಲ್ಲರೂ ಕೂಡಿಕೊಂಡು ಇದನ್ನು ಒಪ್ಪಿಕೊಂಡಾದ ಮೇಲೆ ಹನ್ನೆರಡು ವರ್ಷ ಅಲ್ಲಮ ಈ ನಾಡಿನ ತುಂಬೆಲ್ಲ ಸಂಚರಿಸ್ತಾನೆ. ಬಸವರ ಈ ಕನಸನ್ನು ಹೊತ್ತುಕೊಂಡು, ಇಷ್ಟಲಿಂಗ ಆ ಮಹಾಮಾರ್ಗವನ್ನು ಹೊತ್ತುಕೊಂಡು ಹಾಗೆ ಚಲಿಸುತ್ತಿರುವಂತಹ ಪ್ರಸಂಗದಲ್ಲಿ ಕಲ್ಯಾಣಕ್ಕ ಅಲ್ಲಮ ಸಿದ್ದರಾಮರ ಜೊತೆ ಬಂದಾಗ ಭೂಮಿ ಆಕಾಶ ಏಕವಾಗಿ ಬಂದ ರೀತಿಯೊಳಗೆ ಬಂದರು ಅಂತ ವರ್ಣಿಸ್ತಾರೆ. ಹಾಗೆ ಬಂದಿರುವಂತಹ ಪ್ರಸಂಗದಲ್ಲಿ ಆ ಸೂಕ್ಷ್ಮದ ತಾತ್ವಿಕ ಭೇದ ಇಬ್ಬರಲ್ಲಿ ಉಂಟಾದಾಗ ಇಬ್ಬರಿಗೂ ಕೂಡ ಬಹಳ ಮಂದಿ ನಾವು ಆಪ್ತ ಸಲಹೆಗಾರನ ಇಟ್ಟುಕೊಂತೀವಿ, ಆಫೀಸಿನಾಗೂ ಇಟ್ಟುಕೊಂತೀವಿ, ನಮ್ಮ ಶಾಸಕರು ಇಟ್ಟುಕೊಂತಾರ, ಮಂತ್ರಿಗಳು ಇಟ್ಟುಕೊಂತಾರ. ಬಹುಶಃ ಅಪ್ಪಣ್ಣನಂತಹ ಆಪ್ತ ಸಲಹೆಗಾರ, ಸಹಾಯಕ ಅನ್ನಬಾರದು. ಸಲಹೆಗಾರ ಒಂದೊಮ್ಮೆ ಇದ್ದಿದ್ರೆ ನಾವು ಯಾರೂ ಕೂಡ ತಪ್ಪೋದಿಲ್ಲ. ಸೂಕ್ಷ್ಮದ ಭೇದ ಬಂದಾಗಲೂ ಕೂಡ ಅಲ್ಲಮ ಮತ್ತು ಬಸವಣ್ಣನವರ ಮಧ್ಯೆ, ಅಲ್ಲಮನಿಗೆ ಬಸವಣ್ಣನ ಬಗ್ಗೆ, ಬಸವಣ್ಣನಿಗೆ ಅಲ್ಲಮನ ಬಗ್ಗೆ ಯಾವುದೇ ರೀತಿಯಾಗಿ ಭೇದಗಳು ಉಳಿಯದಂತೆ ಅವರಿಬ್ಬರೂ ಕೂಡ ಪರಸ್ಪರ ಗೌರವದಿಂದ ವರ್ತಿಸುವಂತೆ ಆ ಸನ್ನಿವೇಶವನ್ನ ಅಪ್ಪಣ್ಣ ಬದಲಾವಣೆ ಮಾಡಿಬಿಡ್ತಾನೆ. ಎಲ್ಲ ವಚನಗಳನ್ನು ನೀವು ಓದ್ರಿ, ಖುಷಿ ಆಗ್ತದೆ. ಹೀಗಾಗಿ ಸಲಹೆಗಾರ ನನ್ನುವಂಥವ ಸಲಹೆಗಾರ ನನ್ನುವಂಥವ ಸಲಹೆ ಕೊಡಲು ಬೇಕಾಗಿರುವಂತಹ ಆ ಬೌದ್ಧಿಕ ಎತ್ತರವನ್ನ, ಅಭಿತ್ತರವನ್ನ ಹೊಂದಿದ ಕಾರಣಕ್ಕಾಗಿ ಅಲ್ಲಿಯೂ ಕೂಡ ಅಪ್ಪಣ್ಣ ಎಷ್ಟು ಅದ್ಭುತವಾಗಿ ಕಂಗೊಳಿಸ್ತಾನಂದ್ರೆ ಇವತ್ತಿನವರೆಗೂ ಕೂಡ ಯಾರ್ಯಾರು ನೀವು ಅಪ್ಪಣ್ಣನ ಬಗ್ಗೆ ಮಾತಾಡಬೇಕು ಅಂತ ಹೇಳಿ ಈ ವೇದಿಕೆ ಮೇಲೆ ಬರ್ತೀರೋ, ಯಾರ್ಯಾರು ಬಸವಣ್ಣನವರ ಕುರಿತಾಗಿ ಮಾತನಾಡಬೇಕಂತ ಈ ವೇದಿಕೆ ಮೇಲೆ ಬರ್ತೀರೋ, ಇವರಿಬ್ಬರನ್ನ ಬೇರ್ಪಡಿಸಿ ನಿಮಗೆ ಮಾತನಾಡಲಿಕ್ಕೆ ಸಾಧ್ಯವೇ ಆಗುವುದಿಲ್ಲ. ಅವು ಪರಿಪೂರ್ಣ ಮಾತುಗಳೇ ಆಗುವುದಿಲ್ಲ. ಅಪ್ಪಣ್ಣನನ್ನ ಬಸವಣ್ಣನವರನ್ನ ಭಿನ್ನವಾಗಿಟ್ಟು ನುಡಿಯಲೇ ಆಗುವುದಿಲ್ಲ. ಅದ್ಭುತವಾಗಿರುವಂತಹ ವಚನಗಳು ಸ್ವಾಮಿ. ಎಂತೆಂಥ ರೀತಿಯೊಳಗ ವಿಡಂಬಿಸ್ತಾ ಸಾಗಿಸ್ತಾನೆ, ಎಂತೆಂಥ ರೀತಿಯೊಳಗ ಎಷ್ಟೆಷ್ಟು ಬಗೆಯಲ್ಲಿ ಈ ಜನರನ್ನ ವಿಡಂಬಿಸ್ತಾ ಸಾಕ್ತಾನೆ ಅಪ್ಪಣ್ಣ ಅನ್ನುವಂಥದ್ದನ್ನ ಗಮನಿಸ್ತಾ ಹೋಗ್ಬೇಕು ನಾವೆಲ್ಲ. ಯಾವುದು ವೇದ ಶಾಸ್ತ್ರ ಮುಂತಾದವುಗಳು ಹೇಳುವುದಕ್ಕಾಗಿ ಅದ್ಭುತವಾಗಿರುವಂತಹ ಜ್ಞಾನ. ಸರ್ವೇ ಜನಃ ಸುಖಿನೋ ಅಂತ ಹೇಳುವುದಕ್ಕಾಗಿ, ಬದುಕುವುದಕ್ಕಾಗಿ ಶ್ರೇಣೀಕೃತ ವ್ಯವಸ್ಥೆ. ಬೋಧನೆಗಾಗಿ ಅದ್ಭುತವಾಗಿರುವಂತಹ ಮಾತುಗಳು ಬದುಕಿಗಾಗಿ ಬೇಕಾಗಿತ್ತಲ್ಲ, ಅಂತವರೆಲ್ಲರನ್ನ ಅಲ್ಲಮ ಅಂತವರೆಲ್ಲರನ್ನ ಅಪ್ಪಣ್ಣ ಒಡಂಬಿಸ್ತಾನೆ. ವೇದ, ಶಾಸ್ತ್ರ, ಪುರಾಣ, ಆಗಮ ಮುಂತಾದವುಗಳನ್ನ ಮುಂದಿಟ್ಟುಕೊಂಡು ಹೋಗುವವರು ನಮ್ಮನ್ನ ಗೋಡೆಗೆ ಹಾಯಿಸುವವರು ಅಂತ ಹೇಳ್ತಾರೆ. ಗೋಡೆಗೆ ಹಾಯಿಸುವವರು ಇವರೆಲ್ಲ ಸಂತೆಯ ಸುದ್ದಿಯನ್ನ ಸಂತೆಯ ಸುದ್ದಿಯ.